ನಡೆನುಡಿಗಳೊಂದಾದವರ ಅಡಿಗಳಿಗೆರಗಬೇಕು ಮಾತಿಕ್ತಕ್ಕಂತೆ ಮನುಷ್ಯ ನಡೀಬೇಕು ತಾನೊಂಥರ ಮಾತಾಡ್ಬಿಟ್ಟು ಜೀವನನೇ ಒಂಥರ ಆದ್ರೆ ಆಗೋದಿಲ್ಲ ಮದ್ದೂರು ಅರಣ್ಯ ಇಲಾಖೆಯಲ್ಲಿ ಒಂದು ಫಂಕ್ಷನ್ ಇಟ್ಟಿದ್ರು ಪರಿಸರದ ಬಗ್ಗೆ ಎಲ್ಲ ಮರ ಎಲ್ಲ ಕಡ್ದು ಬಿಡ್ತಾವ್ರೆ ಪ್ರಕೃತಿ ನಾಶ ಆಯ್ತಾ ಅದೆ ಮಳೆ ಇಲ್ಲ ಬೆಳೆ ಇಲ್ಲ ಅನ್ನೋ ವಿಚಾರ ಯಾರೋ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ನಮ್ಮ ಬೆಸ್ರಳ್ಳಿ ಕಡೆಯ ಬಂದಿದ್ರು ಅವ್ರದೇ ಮುಖ್ಯ ಭಾಷಣ ಅವಯ್ಯ ಭಾಷಣ ಮಾಡ್ದ ಅಷ್ಟು ಅದ್ಭುತವಾಗಿ ಮಾತಾಡ್ದ ಮರ ಅಂದ್ರೆ ಏನನ್ಕಂಡಿದ್ದೀರಿ ನೀವು ಮರ ಅಂದ್ರೆ ನಮ್ಮ ಜೀವ ಉಳಿತರುದೇ ಮರದಿಂದ ಈ ಪ್ರಕೃತಿ ಉಳಿದಿರುದೇ ಮರ ಗಿಡಗಳಿಂದ ಮರಕ್ಕೂ ಜೀವ ಅದೇ ಮೂರ್ಕ್ರಂಗೆ ಜೀವನ ಮಾಡಬೇಡಿ ನೀವೆಲ್ಲ ತಿಳ್ಕೊಳ್ಳಿ ಒಂದು ಮರ ಕಡಿದು ಒಂದೇ ಹತ್ತು ಕೊಲೆ ಮಾಡುದು ಒಂದೇ ಮರ ಕಡಿದು ಒಂದೇ ಹತ್ತು ಕೊಲೆ ಮಾಡುದು ಒಂದೇ ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ ಪರಿಸರ ಉಳಿದ್ರೆ ನಾವು ಉಳಿತೀವಿ ಮರ ಕಡಿದು ಒಂದೇ ನರಕಕ್ಕೆ ಹೋಗುದು ಒಂದೇ ಅಂದ ಎಲ್ಲ ಹೊಡೆದ್ರು ಚಪ್ಪಾಳೆ ಏನು ಅಣ್ಣ ಎಷ್ಟು ಚೆನ್ನಾಗ್ ಮಾತಾಡಿದ್ನಪ್ಪ ನೋಡು ಆ ಎಷ್ಟು ಜ್ಞಾನ ತಿಳ್ಕಂಡವನೇ ಅಣ್ಣ ಅಂತ ಎಲ್ಲ ಚೆನ್ನಾಗ್ ಮಾತಾಡ್ದ ಕಾಡು ಎಲ್ಲ ಮಾತಾಡ್ದ ಎಲ್ಲ ಮುಗೀತು ಫಂಕ್ಷನ್ ನಾನು ಅನ್ಕಂಡೆ ನಮ್ಮೂರ ಮುರು ಪಕ್ತವ್ರಿ ಅಣ್ಣ ಇಂಥ ಜ್ಞಾನವಂತ ನಮ್ಮ ಬೆಸಳಿಲ್ಲ ಅವನೆಲ್ಲ ಅಂತ ಈಗ ಒಂದ್ ನಾಲ್ಕೈದು ದಿನದಲ್ಲಿ ಅಲ್ಲೇ ಬರ್ತಾವನ್ ಅದೇ ರೋಡಲ್ಲಿ ರೋಡ್ ಪಕ್ವೇ ಒಂದು ಎಕರೆ ಅದೇ ತೋಟ ಅವ್ರದ್ದು ಇವ್ರೇ ಯಜಮಾನ್ರು ಚೇರ್ ಹಾಕ ಕೂತವ್ರು ಸಿಗರೇಟ್ ಸೇತ ಆ ಹೊಲ್ತ್ ಪಕ್ಕದಲ್ಲಿ ತೆವರಿ ಮೇಲೆ ಇಪ್ಪತ್ತೈದು ಮರವೇ ಎಲ್ಲ ಕಡ್ದು ಉಳಿಸ್ತಾ ಕೂತವ್ರ ಅಲ್ಲಿ ಹಾಳುಗಳು ನಾನು ಅಣ್ಣ ಅಂದೆ ಏನ್ರಿ ದಾಸ್ರ ಚೆನ್ನಾಗಿದ್ದೀರಾ ಅಂದ್ರು ಚೆನ್ನಾಗಿವನಿ ಇದನ್ ಮರ ನಿಮ್ಮವ ಅಂದೆ ನಮ್ಮವೇ ನಮ್ಮವೇ ಕಡಿಸ್ತಾ ಇದ್ದೀರಿ ಕಡ್ಸ ಹಾಕ್ತಾವ್ನಿ ಎಲ್ಲಾ ನೆಲ್ಬಿದ್ ಬೆಳೆಲ್ಲಾ ವಹಿಸದಲ್ಲಪ್ಪಾ ಅಂದ ಅವತ್ತು ನೀವೆಲ್ಲ ಮದ್ರು ಭಾಷಿದವರು ಅಂದ ಹ್ಞೂ ನಾನೇ ಬಂದಿದ್ದು ಚೆನ್ನಾಗಿತ್ತಾ ಅಂದ್ರು ಚೆನ್ನಾಗಿತ್ತು ಅಣ್ಣ ನೀವೇ ಅಂದ್ರೆ ಒಂದ್ ಮರ ಕಡಿದ್ವು ಒಂದೇ ಅದ್ ಕೊಲೆ ಮಾಡುದು ಒಂದೆ ನರಕೊಯ್ತಾರೆ ಮರ ಕಡ್ದವರು ಅಂದ್ರಿ ಅಣ್ಣ ಅಂದೆ ದಾಸಪ್ಪ ಅದು ಭಾಷಣ ಇದು ಬದುಕು ಕಣ ಅದೇನೋ ಕೆಲಸ ನೋಡು ಅಂದಾಷಣ ಇದು ಬದುಕು ಯಾಕೆ ಇದೊಂದು ಮನಸ್ಥಿತಿ ಇಲ್ಲ ಇಲ್ಲಿ ಮಾತಾಡ್ಬಾರ್ದು ಇಲ್ಲ ಅಲ್ಲ ಹಂಗೆ ನಡ್ಕೋಬೇಕು ಹೇಳ್ರಲ್ ಒಂದಾಗ್ಬೇಕೆ ಹೊರ್ತು ತಾನ ಕಳ್ಳ ಪರರ್ ನಂಬ ಅನ್ನೋ ಗಾದೆ ಹಂಗೆ ಜಗತ್ತು ಮಾತ್ರ ನೀತಿ ಹೇಳ್ಬಿಟ್ಟು ನಾನೇ ತಪ್ಪು ಮಾಡಿದ್ರೆ ನಾವಿಲ್ಲಿ ಮಾತಾಡ್ತೀವಿ ತಂದೆ ತಾಯಿ ನೋಡ್ಕೊಳ್ಳಿ ಅಂತ ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತೀನಿ ನಾನು ನೋಡ್ಕೋತಾ ಇದ್ದೀನಿ ಅದಕ್ಕೆ ಹೇಳ್ತೀನಿ ಗೌರವ ಕೊಡುವ ಸಮಾಜಕ್ಕೆ ಏಕವಚನ ಬೇಡ ಸ್ವಲ್ಪ ಸಲಿಗೆ ಎಷ್ಟೇ ಇದ್ರು ಮಾತಾಡುವಾಗ ಸ್ವಲ್ಪ ಗೌರವ ಇರಲಿ ಅಂತೀವಿ ನಾವು ಹಂಗೆ ಗೌರವ ಕೊಡ್ತೀವಿ ಯಾರನ್ನು ನಾವು ಕೇಳಕ್ ಮಾತಾಡಲ್ಲ ಜಾತಿ ಧರ್ಮ ದೂರ ಹೇಳಿ ಅಂತೇವೆ ನಾವು ಆ ಕೆಲಸ ಮಾಡಲ್ಲ ಜಾತಿ ಧರ್ಮ ನಮ್ಮಲ್ಲಿಲ್ಲ ನಮ್ಮಲ್ಲಿ ಪ್ರೀತಿ ಇದೆ ಅಷ್ಟೇ ಸ್ನೇಹ ಎಲ್ಲಿದ್ರೂ ಸ್ವೀಕರಿಸ್ತಿವಿ ಅವನು ಬಡವ ಬಲಿದ ಜಾತಿ ಮತ ಯಾವುದು ನೋಡಿಲ್ಲ ನಮ್ಮನ್ನ ಪ್ರೀತಿಸ್ತಾರೋ ನಮ್ಗೆ ಯಾರು ಗೌರವ ಕೊಡ್ತಾರೋ ಅವ್ರ ಗೌರವ ಕೊಡ್ತೀವಿ ನಮ್ಗ್ ಗೌರವ ಕೊಡದರೂ ಕೊಡ್ತೀವಿ ಪರವಾಗಿಲ್ಲ ಆದ್ರೆ ನೀನ್ ಬೇಡ ಅಂತ ದೂರ ಇಟ್ಟಿರೋದನ್ನು ಹೋಗ್ಬೇಕಾದ ಹಣೆ ಬರ ಇರೋದಿಲ್ಲ ಅದಕ್ಕೆ ನಡೆ ನುಡಿಗಳೊಂದಾದವರ ಅಡಿಗಳಿಗೆಗಬೇಕು ನಾವು ಮಾತನಂತೆ ನಡೆಯೋಣ ಬಂದ್ಗಳೇ ಕಾರಣ ನಮ್ಮ ಮಾತು ನಮ್ಮ ಕೃತಿ ಎಲ್ಲೋ ಒಂದ್ ಕಡೆ ಲೆಕ್ಕ ಆಗ್ತಾ ಇದೆ ಪಂಚಾಯತಿಲಲ್ಲ ಶಾಲೆಲಲ್ಲ ಸರ್ಕಾರದ ಲೆಕ್ಕ ಅಲ್ಲ ಇದು ಅದು ಮೀರಿದಂಥದ್ದೊಂದು ಲೋಕ ದೈವಲೋಕ. ಲೋಕ ಅದಕ್ಕೆ ನಮ್ಮ ಮಾತು ಕೃತಿಗಳು ಸರಿಯಾಗಿರ್ಲಿ ಅಂತ ಹೇಳಿ ಆಶಿಸುತ್ತ